ಸೊ ನಿಮ್ಮೆಲ್ಲರಲ್ಲಿಯೂ ನನ್ನ ವಿನಂತಿ ಏನು ಅಂತಂದ್ರೆ, ಈ ಸರಿ ನೀವು ಆ ರೊಟ್ಟಿ ತಿರು ಹಾಕ್ರಿ. 20 ವರ್ಷ ನಿಮ್ಮ ಸೇವೆಯನ್ನು ಮಾಡೋದಕ್ಕೆ. ಇಲ್ಲ, ಹಂಗೆ ರೊಟ್ಟಿ ತವಾನಾಗ ರೊಟ್ಟಿ ಇಟ್ರೆ ಹೊತ್ತು ಹೋಗ್ತಿದ್ರಿ ಅದು, ಹೌದಿಲ್ರಿ? ಸೊ ಅದಕ್ಕೆ 20 ವರ್ಷ ಸತತವಾಗಿ ನಿಮ್ಮ ಸೇವೆಯನ್ನು ಮಾಡುವಂತಹ ಅವಕಾಶವನ್ನ ನೀವೊಬ್ಬ ಸಂಸದರಿಗೆ ಕೊಟ್ಟಿದ್ದೀರಿ. ನನಗೆ ನೀವು ಒಂದು ಅವಕಾಶವನ್ನ ಮಾಡಿಕೊಡ್ರಿ. ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ನಾನು ತೊಡಗಿರ್ತೀನಿ. ಬಾಗಲಕೋಟೆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಾನು ಕೆಲಸ ಮಾಡ್ತೀನಿ. ಇವತ್ತು ಬಾಗಲಕೋಟೆ ಕುಡಚಿ ರೈಲ್ವೆನ ನಾವು ನೋಡಬಹುದು. 30 ವರ್ಷಗಳಿಂದಲೂ ಕೂಡ ಆ ಒಂದು ಕಾರ್ಯಕ್ರಮ ಪೂರ್ಣಗೊಳ್ತಾ ಇಲ್ಲ. 140 ಕಿಲೋಮೀಟರ್ ಹೋಗಬೇಕಾಗಿರುವಂತಹ ರೈಲು 30 ವರ್ಷ ಆದ್ರೂ 30 ಕಿಲೋಮೀಟರ್ ದಾಟಿಲ್ಲ ಅದಿನ್ನು. ಅಂತಹ ಪರಿಸ್ಥಿತಿಯಲ್ಲಿ ನಮ್ಮ ಅಭಿವೃದ್ಧಿ ಕಾರ್ಯಗಳದಾವ. ಬಾಗಲಕೋಟೆ ಜಿಲ್ಲೆಯಲ್ಲಿ UKP ಸಂತ್ರಸ್ತರ ಸಮಸ್ಯೆಯನ್ನ ದೆಹಲಿಯಲ್ಲಿ ಎತ್ತಿ ಹಿಡಿಯೋದಾಗಿರ್ಬಹುದು, ಅಥವಾ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೊಸ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂತಹ ಉದ್ಯೋಗಗಳನ್ನು, ಇಂಡಸ್ಟ್ರೀಸ್ಗಳನ್ನು ಸ್ಥಾಪನೆ ಮಾಡೋದಾಗಿರ್ಬಹುದು. ಈ ಎಲ್ಲ ನಿಟ್ಟಿನಲ್ಲಿಯೂ ಕೂಡ ಬಹಳ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ಬಹಳಷ್ಟು ಜನ ಇಲ್ಲಿ ಕಬ್ಬು ಬೆಳೆಗಾರರಿದ್ದೀರಿ. ನಮ್ಮ ಸರ್ಕಾರ ನಿರ್ಧಾರವನ್ನ ತಗೊಂಡೈತಿ. ಎಲ್ಲ ಒಂದು ಸಕ್ಕರೆ ಕಾರ್ಖಾನೆಯ ಹೊರಗಡೆ ನಾವು ಸರ್ಕಾರದ ವತಿಯಿಂದ ಒಂದು ಯಂತ್ರವನ್ನ, ಈ ಒಂದು ವೇಯಿಂಗ್ ಮಷೀನ್ ಅನ್ನ ಫಿಕ್ಸ್ ಮಾಡ್ತೀವಿ ಅನ್ನುವಂತಹ ಮಾತನ್ನ ಕೂಡ ಇವತ್ತು ನಮ್ಮ ಸರ್ಕಾರ ನಿರ್ಧಾರ ತಗೊಂಡೈತಿ. ಮತ್ತು ಜೆ.ಡಿ. ಪಾಟೀಲ್ ಸಾಹೇಬ್ರು ಹೇಳ್ಯಾರ, ಅವು ಕಾಟಾ ಮಷೀನ್ ಹಚ್ಚಬೇಡ್ರಿ, ಅವು ಕೆಡ್ತಾವು, ಅವು ಡಿಜಿಟಲ್ ಮಷೀನ್ ಹಾಕ್ರಿ ಅಂತ ಹೇಳ್ಯಾರ. ಯಥಾ ಪ್ರಕಾರ ಎಲ್ಲ ಒಂದು ಸಕ್ಕರೆ ಕಾರ್ಖಾನೆಯ ಹೊರಗೆ ನಮ್ಮ ಸರ್ಕಾರದ ಅನುದಾನದಲ್ಲಿ ನಾವು ರೈತರಿಗೆ ನ್ಯಾಯ ಒದಗಿಸುವಂತಹ ನಿಟ್ಟಿನಲ್ಲಿ ಡಿಜಿಟಲ್ ಮಷೀನ್ಗಳನ್ನ, ವೇಯಿಂಗ್ ಮಷೀನ್ಗಳನ್ನ ಹಾಕ್ತೀವಿ ಅಂತ ಹೇಳ್ತಾ, ಈ ರೀತಿ ಯಾವುದೇ ಸಮಸ್ಯೆ ಆಗಲಿ ನಿಮ್ಮ ಜೊತೆ ನಾನು ನಿರಂತರವಾಗಿ ಇರ್ತೀನಿ. ನನಗೆ ನೀವು ಒಂದು ಅವಕಾಶವನ್ನ ಮಾಡಿಕೊಡ್ರಿ. ನಿರಂತರವಾಗಿ 5 ವರ್ಷ ನಿಮ್ಮ ಜೀತದಾಳಾಗಿ ದುಡಿದು ನಿಮ್ಮ ಋಣವನ್ನು ಮುಟ್ಟಿಸ್ತೀನಿ ಅಂತ ಈ ವೇದಿಕೆ ಮೂಲಕ ಹೇಳ್ತಾ, ಸಮಯದ ಅಭಾವ, ನಾನು ಮುಂದೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದ್ರಿಂದ ನೀವೆಲ್ಲರೂ ಕೂಡ ನನಗೆ ಕ್ಷಮೆಯನ್ನ ನೀಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.